ಸ್ನೇಹಿತರೆ, ಇವತ್ತಿನ ಈ ಪುಟಾಣಿ ವಿಡಿಯೋನಲ್ಲಿ ಹಸೆಮಣೆಯ ರಂಗೋಲಿನ ಯಾವ ರೀತಿ ಹಾಕೋದು ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀವಿ. ಸೊ ರಂಗೋಲಿ ಹಾಕ್ತಾ ಇರೋದು ನನ್ನ ದೊಡ್ಡಮ್ಮ ಶಾಂತಾ ಜಿ ಪರಗಾಂವ್ಕರ್. ಸೊ ರಂಗೋಲಿ ಯಾವ ಸಮಯದಲ್ಲಿ ಹಾಕ್ತೀವಿ ಹಸೆಮಣೆ ರಂಗೋಲಿ? ವೆರಿ ಸಿಂಪಲ್, ಎಲ್ಲರಿಗೂ ಗೊತ್ತು, ಹಸೆಮಣೆಯನ್ನು ಹಾಕಿದಾಗ. ಸೊ ಹಸೆಮಣೆ ಯಾವಾಗ ಹಾಕೋದು? ದಿನಗಟ್ಟಲೆ ಹಸೆಮಣೆ ಯಾರು ಹಾಕಲ್ಲ ಅಲ್ವಾ? ಶುಭ ಕಾರ್ಯಗಳು ಇದ್ದಾಗ ಹಸೆಮಣೆ ಹಾಕಲೇಬೇಕು. ಸೊ ಇಂಥ ಟೈಮಲ್ಲಿ ಸುಮ್ಮನೆ ಒಂದು ಮಣೆನ ನೀಟಾಗಿ ಒರೆಸ್ಬಿಟ್ಟು ಅದನ್ನು ಕರೆಕ್ಟಾಗಿ ಒಂದು ಕಡೆ ಜರುಗಿಸಿ ಆಯಿತು ಕೂತ್ಕೊಳ್ಳಿ ಅಂತ ಗಂಡ ಹೆಂಡತಿಗೆ ಹೇಳಲ್ಲ. ಶಾಸ್ತ್ರಬದ್ಧವಾಗಿ ಸಂಪ್ರದಾಯಬದ್ಧವಾಗಿ ರಂಗೋಲಿನ ಇಟ್ಟು ನಂತರ ಮಣೆನ ಇಟ್ಟು ಆ ಮಣೆ ಮೇಲೆ ಹಾಸನ ಹಾಕಿ ಆಗ ಮುಖ್ಯವಾಗಿ ಯಾರು ಶುಭ ಕಾರ್ಯ ಮಾಡ್ತಿರ್ತಾರೋ ಅವರನ್ನ ಕೂರಿಸ್ಬೇಕಾಗತ್ತೆ. ಸೊ ಎಲ್ಲಾನೂ ಒಂದು ರೀತಿ ನೀತಿ ಪ್ರಕಾರನೇ ಮಾಡಬೇಕು ಅಲ್ವಾ? ಸೊ ಹಸೆಮಣೆಯವರು ಹಸೆಮಣೆ ಮುಂದೆ ಇಡಬೇಕಾಗಿರುವಂಥ ರಂಗೋಲಿನ ಇವ್ರು ಹಾಕ್ತಾ ಇದ್ದಾಗ ನಾನು ಬ್ಯಾಕ್ಗ್ರೌಂಡಲ್ಲಿ ಒಂಚೂರು ಇನ್ಫಾರ್ಮೇಶನ್ ಹೇಳ್ತೀನಿ. ಸೊ ಹಾಗಾಗಿ ಈ ರಂಗೋಲಿ ವಿಡಿಯೋನ ಎಡಿಟ್ ಮಾಡಿಲ್ಲ, ಹಾಗೆ ಹಾಕ್ತಾ ಇದ್ದೀವಿ. ಸೊ ಯಾವೆಲ್ಲ ಸಮಯದಲ್ಲಿ ಹಸೆಮಣೆನ ಹಾಕ್ತೀವಿ? ಮೊದಲನೇದು ಹೆಣ್ಮಗಳಿಗೆ ಸೋಬಲಕ್ಕಿ ಇಡಬೇಕಾದ್ರೆ, ಎರಡನೇದು ಬಸುರಿಗೆ ಆರತಿ ಮಾಡುವಾಗ. ಮಣೆ ಮೇಲೆಲ್ಲ ಕೂರ್ಸೋಕ್ಕಾಗಲ್ಲಪ್ಪ, ಚೇರ್ ಮೇಲೆ ಕೂರಿಸ್ತೀವಿ ಆಯ್ತು, ಚೇರನ್ನು ಹಾಗೆ ಇಟ್ಬಿಡಲ್ಲ ಅಲ್ವಾ? ಅಲ್ಲೊಂದು ರಂಗೋಲಿ ಇರಬೇಕು. ಅಂದ್ರೆ ಇದು ಒಂದು ಆಚರಣೆ, ಶಿಷ್ಟಾಚರಣೆ ಮಾಡಲೇಬೇಕಲ್ವಾ? ಸೊ ಬಸುರಿಗೆ ಆರತಿ ಮಾಡುವಾಗ. ನೆಕ್ಸ್ಟು ಇಂಪಾರ್ಟೆಂಟು, ಮದುವೆ ಸಮಯದಲ್ಲಿ ಹುಡುಗ ಹುಡುಗಿ ಕೂತ್ಕೊಳ್ತಾರಲ್ವಾ ಹಸೆ ಮಣೆ ಮೇಲೆ, ಅಲ್ಲೂ ಕೂಡ ರಂಗೋಲಿ ಇರಲೇಬೇಕು. ನೆಕ್ಸ್ಟು ಉಪನಯನದ ಸಮಯದಲ್ಲಿ ಆಗ್ಲೂ ಅಪ್ಪ ಅಮ್ಮ ಮಗನ್ನ ಮಧ್ಯದಲ್ಲಿ ಕೂರಿಸ್ಕೊಂಡು ಉಪನಯನದ ಶಾಸ್ತ್ರಗಳನ್ನ ವಿಧಿಗಳನ್ನ ಎಲ್ಲ ಮಾಡಿ ಎಷ್ಟು ಚೆನ್ನಾಗಿರುತ್ತಲ್ಲ ನಮ್ಮ ಆಚರಣೆ. ಸೊ ಇಂಥ ಟೈಮಲ್ಲೂ ರಂಗೋಲಿನ ಹಸೆ ಮಣೆ ಮುಂದೆ ಇಡಲೇಬೇಕು. ನೆಕ್ಸ್ಟ್ ಗೃಹ ಪ್ರವೇಶ ಮಾಡುವಾಗ ಆಗ್ಲೂ ಗಂಡ ಹೆಂಡತಿ ಕೂತು ಒಂದಷ್ಟು ಹೋಮಕ್ಕೆ ಕೂತಿರ್ತಾರೆ, ಪೂಜೆ ಕೂತಿರ್ತಾರೆ, ಆಮೇಲೆ ಗೃಹ ಪ್ರವೇಶದ ವಿಧಿವಿಧಾನಗಳು ಬೇಕಾದಷ್ಟಿರತ್ತೆ. ಸೊ ಇಂಥ ಟೈಮಲ್ಲಿ ಕೂಡ ಹಸೆ ಮಣೆಯ ರಂಗೋಲಿನ ಹಾಕಲೇಬೇಕು. ಸೊ ಹಸೆ ಮಣೆ ರಂಗೋಲಿ ಆಲ್ಮೋಸ್ಟ್ ಆಗ್ತಾ ಇದೆ, ಮುಗಿತಾ ಇದೆ ಇನ್ನೇನು. ಎಲ್ಲಾರ ಮನೆಯಲ್ಲೂ ಒಂದು ಪದ್ಧತಿ ಅಂತ ಇರುತ್ತೆ, ನಮ್ಮ ಮನೇಲಿ ರಂಗೋಲಿ ಇದೇ ತರ ಹಾಕೋದಪ್ಪ ಅಂತ. ಆಯ್ತು, ಅಟ್ಲೀಸ್ಟ್ ಅದನ್ನಾದ್ರೂ ಕಲ್ತ್ಕೊಳ್ಳೋಣ ಅಲ್ವಾ? ಇವಾಗ ನಾವು ತೋರಿಸಿದ ಥರಾನೇ ಇರಬೇಕು ಅಂತಿಲ್ಲ, ಬೇರೆ ಥರನೂ ಹಾಕಬಹುದು, ಆದ್ರೆ ರಂಗೋಲಿನಂತೂ ಹಾಕಲೇಬೇಕು. ಸೊ ಈ ರಂಗೋಲಿ ನಮ್ಮ ದೊಡ್ಡಮ್ಮಂಗೆ ಎಷ್ಟು ಚೆನ್ನಾಗಿ ಇಡ್ತಾ ಇದ್ರು ಒಂದು ಕಾಲದಲ್ಲಿ ಅಂದರೆ, ಬಟ್ ಇವಾಗ ಡ್ಯೂ ಟು ಏಜ್ ಫ್ಯಾಕ್ಟರ್ ಅವ್ರಿಗೆ ಬಗ್ಗಿ ರಂಗೋಲಿ ಇಡೋಕ್ಕಾಗಲ್ಲ. ಬಟ್ ಆದರೂ ನಾನೇ ಚೆನ್ನಾಗಿ ಬಲವಂತ ಮಾಡಿ, ದೊಡ್ಡಮ್ಮ ನೀವು ರಂಗೋಲಿ ಇಡಲೇಬೇಕು, ನಾನು ಇದನ್ನು ನಮ್ಮ ತುಳಸಿ ವನದಲ್ಲಿ ಹಾಕಬೇಕು ಅಂತ ಹೇಳಿ ರಂಗೋಲಿ ಇಡಿಸಿದ್ದೀನಿ. ಸೊ ಈ ರಂಗೋಲಿ ನಿಮಗೆ ಬಂದರೆ ಒಳ್ಳೆಯದು. ಅಕಸ್ಮಾತ್ ಬರಲಿಲ್ಲ ಅಂದರೆ ಕಲಿಬೇಕು ಅಂತ ನಿಮ್ಗನ್ಸಿದ್ರೆ ಒಂದು ಪೇಪರಲ್ಲಿ ಬರ್ಕೊಂಡು ಅದನ್ನು ನೋಡಿಕೊಂಡು ನಿಮ್ಮನೆ ಶುಭ ಕಾರ್ಯದ ಸಮಯದಲ್ಲಿ ರಂಗೋಲಿನ ಹಾಕೋದನ್ನ ಅಭ್ಯಾಸ ಮಾಡಿ. ಮತ್ತು ನಾವು ಮಾಡಿದ ಮಾತ್ರ ನಮ್ಮ ಮಕ್ಕಳು ಕಲಿಯೋದು, ಅರ್ಥ ಮಾಡ್ಕೊಳ್ಳಿ. ಅಮ್ಮಂದಿರು ಯಾವ ಆಚರಣೆಯನ್ನ ಮಾಡ್ತಾರೋ, ಸಂಪ್ರದಾಯ ಅಂತ ಹೇಳಲಿಕ್ಕೆ ಬರಲ್ಲ. ಯಾಕಂದ್ರೆ ಇದೆಲ್ಲ ಶಾಸ್ತ್ರದಲ್ಲಿ ಇದೆಯಾ, ಶಾಸ್ತ್ರದಲ್ಲಿ ಹಿಂಗಿರ್ಲೇಬೇಕು ಅಂತಿದ್ಯಾ ಅಂತ ಕ್ವಶನ್ ಕೇಳ್ಬೋದು. ಸಂಪ್ರದಾಯ ಅಂತಲ್ಲ, ಬಟ್ ಆಚರಣೆ ಬೇಕಾದಷ್ಟಿದೆ ನಮ್ಮಲ್ಲಿ. ಸೊ ಆಚರಣೆನ ಪಾಲಿಸಿಕೊಂಡು ಹೋಗಬೇಕು. ಓಕೆ.